ಮಕ್ಕಳಿಗೆ ಪಾಠ ಮಾಡದೆ ಸುಖ-ಸುಮ್ಮನೆ ರಾಜಕೀಯ ಮಾಡಿಕೊಂಡು ತಿರುಗಾಡುವಂತಹ ಶಿಕ್ಷಕರು ಇದ್ದರೆ ತಮ್ಮ ಗಮನಕ್ಕೆ ತನ್ನಿ ಎಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ನಿರ್ದೇಶಕರು ಹಾಗೂ ತಾಲೂಕು ಉಸ್ತುವಾರಿ ಅಧಿಕಾರಿ ಟಿ ಯೋಗೇಶ್ ಹೇಳಿದ್ದಾರೆ.
ನಾವು ಮೇ ತಿಂಗಳಿಂದಲೇ ಕಾರ್ಯಪ್ರವೃತ್ತರಾಗಿದ್ದೀವಿ ಸರ್.
ಸಬ್ಜೆಕ್ಟ್ ವೈಸ್ ಹೇಳಿ.
ಸಬ್ಜೆಕ್ಟ್ ಸರ್.
ಸಬ್ಜೆಕ್ಟ್ ವೈಸ್
ಹಾಂ, ಇದೆ ಸರ್.
ಲೋಯೆಸ್ಟ್ ಯಾವ್ದು?
ಸರ್, ಲೋಯೆಸ್ಟ್ ಮ್ಯಾಥ್ಸ್ ಇದೆ ಸರ್.
ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರತಿ ತಾಲೂಕಿನ ಎಲ್ಲ ಶಾಲೆಗಳಿಗೆ ಕುಡಿಯುವ ನೀರು, ಶೌಚಾಲಯ ಒದಗಿಸಬೇಕು. ಒಂದು ವೇಳೆ ಕುಡಿಯುವ ನೀರು, ಶೌಚಾಲಯದಿಂದ ವಂಚಿತರಾದಂತಹ ಶಾಲೆಗಳ ಪಟ್ಟಿ ನೀಡಿ, ಕುಡಿಯುವ ನೀರು ಯೋಜನೆಯ ಜೆಜೆಎಂ ಯೋಜನೆಯಲ್ಲಿ ಪ್ರತಿ ಶಾಲೆಗೂ ಕುಡಿಯುವ ನೀರು ಯೋಜನೆ ಒದಗಿಸಲಾಗುತ್ತದೆ ಹಾಗೂ ಕೇವಲ ಪೈಪ್ಲೈನ್ ಅಳವಡಿಸಿ ಕೈಬಿಟ್ಟರೆ ಸಾಲದು, ಸಿಂಟೆಕ್ಸ್ ಹಾಗೂ ಶೌಚಾಲಯ ನಿರ್ಮಿಸಿ ಎಂದರು.
ಏನು ಟ್ರಾನ್ಸ್ಫಾರ್ಮ್ ಇಂಟು ಏನು ಪಾಸಿಟಿವ್ ಇದಕ್ಕೆ ಬರಬೇಕು. ಒತ್ತಡ ಅನ್ನೋದು ಏನಾಗ್ತಾ ಇದೆ? ಯಾವ ಟೀಚರ್ಸ್ ಯಾರು ಓದಿ, ನೀವು ಸುಮ್ಮನೆ ಬುಕ್ ಹೇಳಿ, ಯಾವ ಪುಸ್ತಕ ಓದಿದಾರೆ ಅವ್ರ ಟೀಚರ್ಸ್? ಮೋಟಿವೇಶನ್ ಎಲ್ಲಿಂದ ಬರುತ್ತೆ? Nobody looking at any quality, ಏನು ಚೇಂಜಸ್ ಇಲ್ಲ ಟೀಚರ್ಸ್. ಅವರಿಗೆ ಹೊಸ ಮೆಥಡ್, ಹೊಸ
ಇನ್ನು ಎಸ್ಎಸ್ಎಲ್ಸಿ ಫಲಿತಾಂಶಕ್ಕೆ ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದೀರಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಸಭೆಯಲ್ಲಿ ಕೇಳಿದಾಗ, ಚಳ್ಳಕೆರೆ ಹಿಂದುಳಿದ ತಾಲೂಕು ಕನಿಷ್ಠ ಫಲಿತಾಂಶವನ್ನ ಪಡೆದಂತಹ 10 ಶಾಲೆಗಳ ಜೊತೆ ಒಟ್ಟು 62 ಶಾಲೆಗಳನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ದತ್ತು ನೀಡುವ ಮೂಲಕ ಆ ಶಾಲೆಗಳಿಗೆ ಭೇಟಿ ನೀಡುವುದು ಹಾಗೂ ಮಕ್ಕಳ ಫಲಿತಾಂಶಕ್ಕೆ ಒತ್ತು ನೀಡುವುದು. ಆದ್ದರಿಂದ ಪ್ರತಿಯೊಬ್ಬ ಅಧಿಕಾರಿಗೂ ತಲಾ 3 ಶಾಲೆಯನ್ನ ದತ್ತು ನೀಡುವುದರ ಮೂಲಕ ಈ ವರ್ಷದ ಫಲಿತಾಂಶಕ್ಕೆ ಒತ್ತು ನೀಡಲಾಗಿದೆ. ಅತಿ ಕಡಿಮೆ ಫಲಿತಾಂಶ ಹೊಂದಿರುವಂತಹ ಶಾಲೆಗಳ ಮಕ್ಕಳಿಗೆ ಅಲ್ಲಿನ ಶಿಕ್ಷಕರಿಗೆ ಮಕ್ಕಳನ್ನ ದತ್ತು ಪಡೆಯುವ ಮೂಲಕ ಶಿಕ್ಷಣಕ್ಕೆ ಆದ್ಯತೆ ನೀಡಲಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಸಭೆಯ ಗಮನಕ್ಕೆ ತಂದಿದ್ದಾರೆ. ನಂತರ ತಾಲೂಕಿನಲ್ಲಿ ಸುಮಾರು 288 ಶಾಲಾ ಕೊಠಡಿಗಳ ಅವಶ್ಯಕತೆ ಇದೆ. ನಾಯಕನಹಟ್ಟಿ ಹೋಬಳಿ ಹಾಗೂ ತಳಕು ಭಾಗದ ಗ್ರಾಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ಕೊಠಡಿಗಳ ಅಗತ್ಯವಿದೆ ಎಂದು ಮಾಹಿತಿ ನೀಡಿದ್ದಾರೆ. ಇನ್ನು ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆಯ ಇಂಜಿನಿಯರ್ ತಾಲೂಕಿನಲ್ಲಿ ಸುಮಾರು 316 ಗ್ರಾಮಗಳು ಜೆಜೆಎಂ ಯೋಜನೆಯಲ್ಲಿ ಒಳಪಟ್ಟಿವೆ. ಅದರಲ್ಲಿ ಸುಮಾರು 103 ಕಾಮಗಾರಿ ಮುಗಿದಿವೆ. ಇನ್ನು ಉಳಿದ ಹಲವು ಗ್ರಾಮಗಳಲ್ಲಿ ಕಾಮಗಾರಿ ನಡೆಯುತ್ತಿದೆ. ಒಟ್ಟಾರೆ ಕಾಮಗಾರಿಯನ್ನ ಮುಂದಿನ ವರ್ಷ ಮಾರ್ಚ್ 2025ರ ವೇಳೆಗೆ ಸಂಪೂರ್ಣವಾಗಿ ಕಾಮಗಾರಿ ಮುಗಿಸಿ ಪ್ರತಿ ಮನೆಗೆ ಕುಡಿಯುವ ನೀರು ಒದಗಿಸುತ್ತೇವೆ ಎಂದು ಸಭೆಯ ಗಮನಕ್ಕೆ ತಂದಾಗ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ನಿರ್ದೇಶಕರು ಹಾಗೂ ತಾಲೂಕು ಉಸ್ತುವಾರಿ ಅಧಿಕಾರಿ ಟಿ ಯೋಗೇಶ್ ಮಾತನಾಡಿ, ಕೇವಲ ಸಭೆಯಲ್ಲಿ ಹೇಳುವುದು ಅಷ್ಟೇ ಅಲ್ಲ, ಇದು ಮುಂದಿನ ಸಭೆಯಲ್ಲಿ ಕೇಳಲಾಗುತ್ತದೆ. ನಿಖರವಾದ ಮಾಹಿತಿ ನೀಡಿ ಪ್ರತಿ ತಿಂಗಳ ಸಭೆ ನಡೆಸಲಾಗುತ್ತದೆ ಎಂದಿದ್ದಾರೆ.
ಅಂದರೆ ಲ್ಯಾಕ್ ಆಫ್ ಸೀರಿಯಸ್ನೆಸ್ ಇದೆ. ಸೊ ಈಗ ಇಲ್ಲಿ PREDನೂ ಇರುತ್ತಲ್ವಾ?
PRD ಇಂದ who is representative? Nobody. And PWD AW is not there. RWS AW is not there. KRD ಅಲ್ಲಿಂದ ಯಾರು AW rank officer ಇದ್ದಾರಾ? You are the senior, you are the head of this taluk, then you are also not. Minimum tahsildar ಅವರೇ, minimum 70% of your taluk officers not present. ಇದೇ ತಾಲೂಕಾ ಉಸ್ತುವಾರಿ ಅಧಿಕಾರಿಗಳ ಗ್ರೂಪಲ್ಲಿ ಸರ್ಕಾರದ ಮಾನ್ಯ ಮುಖ್ಯ ಕಾರ್ಯದರ್ಶಿ ಇದ್ದಾರೆ. Chief Secretary of State is giving direction to KAS officers to see the taluks. So ಅವ್ರ ಡೈರೆಕ್ಷನ್ ಮೇಲೆ ನಾನು ಬಂದಿದ್ದೀನಿ. ಅವರು ವಾಟ್ಸಪ್ ಗ್ರೂಪಲ್ಲಿ ಇದ್ದಾರೆ. I have to send a report with prescribed format. Then what should my report? Taluka level officers more than 70%.
ಇನ್ನು ನಗರಸಭೆಯ ಇಂಜಿನಿಯರ್ ವಿನಯ್ ಕುಮಾರ್ ಸಭೆಗೆ ಮಾಹಿತಿ ನೀಡುತ್ತಾ, ಚಳ್ಳಕೆರೆ ನಗರಸಭೆಯಲ್ಲಿ ಸುಮಾರು 2 ಕೋಟಿ ಸ್ಥಳೀಯ ಸಂಪನ್ಮೂಲ ಆದಾಯವಿದೆ. ಇದರ ಜೊತೆಗೆ ಎಸ್ಇಪಿ, ಟಿಎಸ್ಪಿ ಅನುದಾನ ಕೂಡ ಸದ್ಬಳಕೆಯಾಗುತ್ತಿದೆ ಎಂದು ಸಭೆಯ ಗಮನಕ್ಕೆ ತಂದಾಗ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ನಿರ್ದೇಶಕರು ಹಾಗೂ ತಾಲೂಕು ಉಸ್ತುವಾರಿ ಅಧಿಕಾರಿ ಟಿ ಯೋಗೇಶ್ ಮಾತನಾಡಿ, ನಗರದಲ್ಲಿ ಕೇವಲ ರಸ್ತೆ, ಚರಂಡಿ ಎಂದು ಗುತ್ತಿಗೆ ನೀಡುವಂತಹ ಕಾಮಗಾರಿಗಳನ್ನು ಕೊಡದೆ ಸಾರ್ವಜನಿಕವಾಗಿ ವಿದ್ಯಾರ್ಥಿಗಳಿಗಾಗಿ ಉಪಯೋಗವಾಗುವಂತಹ ಯೋಜನೆಗಳನ್ನು ರೂಪಿಸಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ವಿದ್ಯಾರ್ಥಿ ನಿಲಯಗಳಿಗೆ ಹಾಗೂ ನಗರಸಭೆ ವ್ಯಾಪ್ತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ನೀಟ್, ಜೆಇಇ, ಮೆಡಿಕಲ್ ಕೋರ್ಸ್ಗಳಿಗೆ ಅವರಿಗೆ ಅವಶ್ಯಕವಾದಂತಹ ಬುಕ್ ಮೆಟೀರಿಯಲ್ ಖರೀದಿಸಲು ಅವರಿಗೆ ನಗರಸಭೆ ವತಿಯಿಂದ ಅನುದಾನ ನೀಡಿ ಅವರ ಭವಿಷ್ಯಕ್ಕೆ ಅಧಿಕಾರಿಗಳು ದಾರಿದೀಪವಾಗಿ ಎಂದು ತಿಳಿಸಿದ್ದಾರೆ. ಪ್ರತಿಯೊಂದು ಇಲಾಖೆಯು ಇಲಾಖಾ ಮಧ್ಯದಲ್ಲಿ ಸಾಮ್ಯತೆ ಹೊಂದಬೇಕು. ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆ ಸಾಮ್ಯತೆ ಇರುವುದರಿಂದ ಅನುದಾನ ಸದ್ಬಳಕೆಯಾಗಿ ಕನಿಷ್ಠ ಬಡ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಯೋಜನೆಗಳನ್ನು ಅಧಿಕಾರಿಗಳು ರೂಪಿಸಬೇಕು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಸಂಪತ್ ಕುಮಾರ್, ಬಿಸಿಎಂ ಅಧಿಕಾರಿ ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಇನ್ನೊಂದು ಹೇಳ್ಬಿಟ್ಟು ಆಯಾ ಪಂಚಾಯತಿ, ನಾನು ಹೇಳ್ತಾ ಇರೋದು not within finance, ಅದು ಸ್ಥಳೀಯವಾಗಿ ಕೆಲವು ಪಂಚಾಯತಿಗಳಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲೆಲ್ಲಿ ಸ್ವಲ್ಪ ಇನ್ಫೆಸಿಲಿಟೀಸ್ ಇರ್ತವೆ ಅಂತ. ಸೊ ಅಂತ ದೊಡ್ಡ ಪಂಚಾಯತಿಗಳಲ್ಲಿ ಹಾಸ್ಟೆಲ್ಗಳಿರೋದು ಅಂತ ಕಡೆ ಕೊಡಿ.
Okay.
This is what I want. ಆಮೇಲೆ ಏನಾದ್ರು ರಿಪೇರ್ ತಗೊಳ್ಳೋದಿದ್ರೆ, ಪೇಂಟಿಂಗ್ ಅಂತ ಇಂಥ ಸಣ್ಣ ಪುಟ್ಟ ಇದ್ರೆ ಹಾಸ್ಟೆಲ್ ಮಾಡಿ.
ಸರಿ.
ಎಷ್ಟು ಹಾಸ್ಟೆಲ್ ಬರ್ತವೆ ನೀವು?
ನಮ್ಮ ಆರು ಬರ್ತವೆ.
ನಿಮ್ಮ ಆರು, ನೀವು 9 ಹಾಸ್ಟೆಲ್ ಇದೆಯಪ್ಪ.
ನಮ್ಮ ಮೂರು ಬರ್ತದೆ.
ಸರಿ sir.
Every year at least give some.